ಕರಾವಳಿಯ ಅತ್ಯಂತ ಕಾರ್ಣಿಕದ ದೈವಗಳಲ್ಲಿ ಒಂದು ಕೊರಗಜ್ಜ. ತನ್ನನ್ನು ನಂಬಿದಂತಹ ಭಕ್ತರನ್ನ ಕೊರಗಜ್ಜ ಯಾವತ್ತೂ ಕೂಡ ಕೈಬಿಡಲ್ಲ ಅನ್ನೋದು ಭಕ್ತರ ಬಲವಾದ ನಂಬಿಕೆ. ಅದಕ್ಕೆ ಸಾಕಷ್ಟು ನಿದರ್ಶನಗಳು ಸಿಗ್ತಾನೆ ಹೋಗ್ತವೆ. ಇವತ್ತು ಸ್ಯಾಂಡಲ್ವುಡ್ ತಾರೆಯರಿಂದ ಹಿಡಿದು ಬಾಲಿವುಡ್ ತಾರೆಯರವರೆಗೆ ಸಾಕಷ್ಟು ಮಂದಿ ಕೊರಗಜ್ಜನನ್ನ ಆರಾಧಿಸ್ತಾರೆ. ಕೊರಗಜ್ಜನನ್ನ ನಂಬ್ಕೊಂಡು ಆತನ ಮುಂದೆ ನಮ್ಮ ಕಷ್ಟವನ್ನ ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಆತ ಬಗೆಹರಿಸ್ತಾನೆ ಅನ್ನೋದು ಭಕ್ತರ ಒಂದು ಬಲವಾದ ನಂಬಿಕೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನೀವು ನೋಡಿರ್ತೀರ. ಸ್ಯಾಂಡಲ್ವುಡ್ ತಾರೆಯರಾದ ರಕ್ಷಿತಾ, ರಚಿತಾ ರಾಮ್ ಹೀಗೆ ಬೇರೆ ಬೇರೆ ತಾರೆಯರು ಕೊರಗಜ್ಜನನ್ನ ನಂಬ್ತಾರೆ. ಕ್ರಿಕೆಟಿಗರಾದ ಕೆ ಎಲ್ ರಾಹುಲ್ ಹಾಗೆ ಬಾಲಿವುಡ್ ತಾರೆಯರಾದಂಥ ಕತ್ರಿನಾ ಕೈಫ್, ಶಿಲ್ಪಾ ಶೆಟ್ಟಿ ಹೀಗೆ ಅನೇಕರು ಕೊರಗಜ್ಜನನ್ನ ನಂಬ್ತಾರೆ. ಕರಾವಳಿಗೆ ಬಂದಂತಹ ಸಂದರ್ಭದಲ್ಲಿ ಕೊರಗಜ್ಜನ ದರ್ಶನ ಮಾಡಿ ಅವರು ವಾಪಸ್ ಹೋಗ್ತಾರೆ. ಕೊರಗಜ್ಜನ ಆದಿಸ್ಥಳ ಕುತ್ತಾರಿಗೆ ಭೇಟಿ ಕೊಟ್ಟೇ ಕೊಡ್ತಾರೆ. ಇದೀಗ ಕನ್ನಡ ಕಿರುತೆರೆ ಹಾಗೆ ಹಿರಿತೆರೆಯ ನಟಿಯಾದಂಥ ಇಳಾ ವಿಟ್ಲ ಅವರು ಕೊರಗಜ್ಜ ತಮ್ಮ ಬದುಕಿನಲ್ಲಿ ಮಾಡಿದ ಪವಾಡಗಳ ಬಗ್ಗೆ ಮಾತನಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಅವರು ಮಾತನಾಡುತ್ತಾ ಒಂದಷ್ಟು ವಿಚಾರಗಳ ಬಗ್ಗೆ ಶೇರ್ ಮಾಡ್ಕೊಂಡಿದ್ದಾರೆ. ಇಳಾ ವಿಟ್ಲ ನಿಮ್ಗೆಲ್ಲ ಚಿರಪರಿಚಿತರು, ಕರಾವಳಿ ಮೂಲದವರು. ಕಾದಂಬರಿ ಅನ್ನೋ ಸೀರಿಯಲ್ ಮೂಲಕ ಅವರು ಪ್ರತಿ ಮನೆ ಮನೆಯನ್ನ ತಲುಪಿದವರು, ಮನೆ ಮನಸ್ಸುಗಳನ್ನ ಗೆದ್ದವರು. ಹಾಗೆ ಸೊಸೆ ತಂದ ಸೌಭಾಗ್ಯ, ಶೈಲು ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸಿದ್ದಾರೆ. ಎಟ್ ಪ್ರೆಸೆಂಟ್ ಅವರು ಉದಯ ಟಿವಿಯಲ್ಲಿ ಪ್ರಸಾರ ಆಗುವಂತಹ ಶಾಂತಿ ನಿವಾಸ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವೊಂದನ್ನ ನಿಭಾಯಿಸ್ತಾ ಇದ್ದಾರೆ. ಕೊರಗಜ್ಜ ತಮ್ಮ ಬದುಕಿನಲ್ಲಿ ಯಾವ ರೀತಿ ಪವಾಡ ಮಾಡಿದ ಅನ್ನೋದನ್ನ ಅವರು ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ವಸಂತ ರುಕ್ಮಿಣಿ ಅನ್ನೋ ಸಿನಿಮಾದಲ್ಲಿ ಅಭಿನಯಿಸ್ತಾ ಇದ್ದೆ. ಆ ಸಿನಿಮಾದ ಚಿತ್ರೀಕರಣದ ವೇಳೆ ನನ್ನ ಹೊಸ ಮೊಬೈಲ್ ಕಳೆದು ಹೋಗಿತ್ತು. ಆಗಷ್ಟೇ ಕೊಂಡ್ಕೊಂಡಿದ್ದಂಥ ಮೊಬೈಲ್ ಅದರ ಇ ಎಂ ಐ ಕೂಡ ನಾನು ಕಟ್ಟೋದಕ್ಕೆ ಶುರು ಮಾಡಿರಲಿಲ್ಲ. ಈ ಸಂದರ್ಭದಲ್ಲಿ ನಾನು ತುಂಬಾನೇ ಟೆನ್ಷನ್ ಆಗಿದೆ. ಆಗ ನನಗೆ ನನ್ನ ಸ್ನೇಹಿತರು ಸಲಹೆಯನ್ನ ಕೊಟ್ಟರು, ಕೊರಗಜ್ಜನಿಗೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮೊಬೈಲ್ ಸಿಗತ್ತೆ ಅಂತ. ಈ ಒಂದು ಇನ್ಸಿಡೆಂಟ್ ಆಗಿ ಒಂದು ತಿಂಗಳ ಬಳಿಕ ನನ್ನ ಫೋನು ಮಂಗಳೂರಲ್ಲಿ ಸಿಕ್ಕಿದೆ ಅಂತ ಹಳೆಬೀಡು ಪೊಲೀಸರು ತಿಳಿಸ್ತಾರೆ. ನಾನಲ್ಲಿ ದೂರು ದಾಖಲಿಸಿರ್ತೀನಿ. ಅದರಂತೆ ಒಂದು ತಿಂಗಳ ಬಳಿಕ ಹಳೆಬೀಡು ಪೊಲೀಸರು ನನಗೆ ಮಾಹಿತಿಯನ್ನ ಕೊಡ್ತಾರೆ. ಹಳೆಬೀಡಿನಲ್ಲಿ ಕಳೆದು ಹೋದಂತಹ ನನ್ನ ಫೋನ್ ಹೇಗಿತ್ತೋ ಅದೇ ರೂಪದಲ್ಲಿ ಅದು ನನಗೆ ವಾಪಸ್ ಸಿಗತ್ತೆ. ಆ ಫೋನನ್ನ ಕದ್ದಂತಹ ವ್ಯಕ್ತಿಗಳು ಅದನ್ನ ಮಂಗಳೂರಲ್ಲಿ ಮಾರಾಟ ಮಾಡಿದ್ರು. ಅದೇ ಸ್ಥಿತಿಯಲ್ಲಿ ನನಗೆ ಫೋನು ಸಿಕ್ಕಿತ್ತು. ಆಗ ಕೊರಗಜ್ಜನ ಪವಾಡ ಎಂಥದ್ದು ಅನ್ನೋದು ನನಗೆ ಗೊತ್ತಾಯಿತು. ಇನ್ನೊಂದು ಘಟನೆಯ ಬಗ್ಗೆ ಅವರು ಹೇಳ್ಕೊಂಡಿದ್ದಾರೆ. ಹಿರಿಯ ನಟ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಇತ್ತೀಚೆಗಷ್ಟೇ ವಿದೇಶದಲ್ಲಿ ಆಪರೇಷನ್ ಮಾಡಿಸ್ಕೊಂಡ್ರು. ಅವರು ಆಪರೇಷನ್ಗೆ ಒಳಗಾಗುವ ಒಂದು ದಿನದ ಮುಂದೆ ಶಿವಣ್ಣ ಆರಾಮಾಗಿ ಚೇತರಿಸ್ಕೊಳ್ಳಿ, ಆಪರೇಷನ್ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೇ ಇರಲಿ ಅಂತ ಪತ್ರಕರ್ತರಾದಂತಹ ಶಶಿಕರ ಪಾತೂರು ಅವರು ವೈಯಕ್ತಿಕವಾಗಿ ಕೊರಗಜ್ಜನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ರು. ಅದರಂತೆ ಶಿವಣ್ಣ ಪೂರ್ತಿ ಗುಣಮುಖರಾಗಿ ಮರಳಿದ ಬಳಿಕ ಅವರು ಕೊರಗಜ್ಜನ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಹರಕೆಯನ್ನ ತೀರಿಸಿದ್ರು. ವಾಪಸ್ ಅವರು ಬೆಂಗಳೂರಿಗೆ ಬಂದ ಬಳಿಕ ಆ ಪ್ರಸಾದವನ್ನ ಶಿವಣ್ಣ ಅವರಿಗೆ ನೀಡೋದಕ್ಕೆ ಆಗಿರ್ಲಿಲ್ಲ, ಅವರ ಬಳಿಗೆ ಉಳಿದಿತ್ತು. ಈ ಪ್ರಸಾದವನ್ನ ಏನ್ ಮಾಡೋದು ಅಂತ ಅವರು ಯೋಚನೆ ಮಾಡ್ತಾ ಇದ್ರು. ಅಷ್ಟರಲ್ಲಿ ನನ್ನ ನೆನಪಾಗಿ ಅವ್ರು ನನಗದನ್ನ ಕೊಡ್ತಾರೆ. ಅವ್ರು ನಮ್ಮ ಮನೆ ಪಕ್ಕದಲ್ಲೇ ಇದ್ರು, ಹಾಗಾಗಿ ಅವ್ರು ಅದನ್ನ ನನಗೆ ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ನನಗೆ ಅನಿರೀಕ್ಷಿತವಾಗಿ ಒಂದು ಕಾಲು ನೋವು ಕಾಣಿಸ್ಕೊಂಡಿತ್ತು. ಹಲವು ದಿನಗಳಿಂದ ತುಂಬಾನೇ ಕಾಡ್ತಾ ಇತ್ತು. ಚಿಕಿತ್ಸೆ ನೀಡಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಗುಣಮುಖವಾಗಿರ್ಲಿಲ್ಲ. ಇದೇ ಸಂದರ್ಭದಲ್ಲಿ ಕೊರಗಜ್ಜನ ಪ್ರಸಾದವಾಗಿ ಶಶಿಕರ ಪಾತೂರು ಅವರು ಚಕ್ಕುಲಿಯನ್ನು ಕೊಟ್ಟಿದ್ರು. ಆ ಚಕ್ಕುಲಿಯನ್ನ ನಾನು ತಿಂತಾ ಇದ್ದೆ. ಮೂರನೇ ಚಕ್ಕುಲಿ ತಿನ್ನೋದ್ರ ಒಳಗೆ ನನ್ನ ನೋವೆಲ್ಲ ದೂರ ಆಗಿದೆ. ನಾನು ಮೊದಲು ಹೇಗಿದ್ನೋ ಹಾಗೆ ಆಗಿದ್ದೀನಿ. ನಾನು ಯಾವುದೇ ರೀತಿಯಾದಂತಹ ಪ್ರಾರ್ಥನೆಯನ್ನ ಸಲ್ಲಿಸದೆಯೇ ಕೊರಗಜ್ಜ ನನ್ನ ಕಾಲು ನೋವನ್ನ ಗುಣಪಡಿಸಿದ್ದಾರೆ. ಬಹುಶಃ ಆ ಮೂಲಕ ನನಗೊಂದು ಸೂಚನೆ ಕೊಟ್ಟಿದ್ದಾರೆ, ನಾನು ಬಾಕಿರಿಸಿಕೊಂಡಂತಹ ಹರಕೆಯನ್ನ ತೀರಿಸಬೇಕು ಅಂತ. ತಕ್ಷಣ ನಾನು ಬಿಡುವು ಮಾಡಿಕೊಂಡು ಮಂಗಳೂರಿಗೆ ನನ್ನ ಮನೆಗೆ ಹೋಗಿ ಕೊರಗಜ್ಜನ ಸನ್ನಿಧಾನಕ್ಕೆ ಭೇಟಿಯನ್ನ ಕೊಟ್ಟಿದ್ದೇನೆ. ನಿಷೇಧಾಜ್ಞೆ ಇದ್ರೂ ಕೂಡ ಅದರ ನಡುವೆಯೇ ನಾನು ಕುತ್ತಾರಿಗೆ ಹೋಗಿ ಕೊರಗಜ್ಜನ ದರ್ಶನ ಮಾಡಿ ಹರಕೆಯನ್ನ ತೀರಿಸಿದ್ದೇನೆ ಅಂತ ಇಳಾ ವಿಟ್ಲ ಅವರು ಹೇಳ್ಕೊಂಡಿದ್ದಾರೆ. ಆ ಮೂಲಕ ಕೊರಗಜ್ಜ ಯಾವ ರೀತಿ ತನ್ನ ಬದುಕಿನಲ್ಲಿ ಪವಾಡ ಮಾಡಿದ್ದಾರೆ ಅನ್ನೋದನ್ನ ಇಳಾ ವಿಟ್ಲ ಅವರು ಹೇಳ್ಕೊಂಡಿದ್ದಾರೆ. ಇದು ಇಳಾ ವಿಟ್ಲ ಅವರ ಅನುಭವ ಅಲ್ಲ, ಈ ರೀತಿ ಸಾಕಷ್ಟು ಸೆಲೆಬ್ರಿಟಿಗಳಿಗೆ ಕೊರಗಜ್ಜ ರಕ್ಷಣೆಯನ್ನ ಕೊಟ್ಟಿದ್ದಾರೆ, ಕಷ್ಟದ ಸಂದರ್ಭದಲ್ಲಿ ಕೈ ಹಿಡಿದಿದ್ದಾರೆ. ರಕ್ಷಿತಾ ಅವರು ಕೂಡ ಪದೇ ಪದೇ ಹೇಳ್ತಾ ಇದ್ರು, ನನ್ಗೇನೇ ಸಂಕಷ್ಟ ಬಂದ್ರೂ ಕೂಡ ಕೊರಗಜ್ಜ ನನಗೆ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ಆ ಸಂಕಷ್ಟ ದೂರ ಆಗತ್ತೆ ಅಂತ. ಹಾಗಾಗಿ ಅವರು ಪದೇ ಪದೇ ಕೊರಗಜ್ಜನ ಸನ್ನಿಧಾನಕ್ಕೆ ಭೇಟಿ ಕೊಡ್ತಾನೆ ಇರ್ತಾರೆ. ಇದೀಗ ಇಳಾ ವಿಟ್ಲ ಕೂಡ ಅದೇ ವಿಚಾರವನ್ನ ಹೇಳಿದ್ದಾರೆ.